ಈ ಸ್ಥಳದಲ್ಲಿ ಆಯುಧಗಳನ್ನು ಕೂಡಿಡಲಾಗ್ತಿತ್ತು ಮತ್ತೆ 24 ಗಂಟೆನೂ ಇದರ ಮೇಲೆ ಒಂದು ಕಣ್ಣಿಡಲಾಗ್ತಿತ್ತು. ತಿರ್ಹುಟ್ ರಾಜ್ಯದ ಸೈನಿಕರು ಶಸ್ತ್ರಸಜ್ಜಿತರಾಗಿ ಫಿಯಾಸುದ್ದೀನ್ ತುಘಲಕ್ನ ವಿರುದ್ಧ ಹೋರಾಡಿದ್ದು ಇಲ್ಲೇ. ನೋಡಿ, ಇವತ್ತೇನೋ ಈ ಸ್ಥಳದ ಸುತ್ತಳತೆ 157 ಮೀಟರ್ ಮತ್ತೆ ಎತ್ತರ 24 ಮೀಟರ್ ಇದೆ. ಆದರೆ ಇದನ್ನು ಕಟ್ಟಿದಾಗ ಇದು ಈ ಥರ ಇರಲಿಲ್ಲ. ಹೇಳಬೇಕಂದ್ರೆ ಇನ್ನೂ ಹೆಚ್ಚಿಗೆ ಎತ್ತರ ಇತ್ತು. ಹಾಗಾಗಿ ನೇಪಾಳದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿಗೂ ಕೂಡ ಹನುಮಾನ್ ಡೋಕಾ ದರ್ಬಾರ್ನಲ್ಲಿ ಅಥವಾ ಹನುಮಾನ್ ಡೋಕಾ ಅರಮನೆಯಲ್ಲಿ ನಾವು ಕೋಟ್ಘರ್ ಕಾಣಬಹುದು.
ಗೆಳೆಯರೆ, ನಾವು ಇವಾಗ ಇರುವಂಥ ಈ ಸ್ಥಳ ಇದೆಯಲ್ಲ, ಇದನ್ನು ಕೊತ್ವಾಲ್ ಅಂತ ಸ್ಥಳೀಯರು ಕರೀತಾರೆ. ಈ ಸ್ಥಳದ ಮಹತ್ವ ಏನು ಅಂದರೆ, ನಮ್ಮ ಸಾಧಾರಣವಾಗಿ karnataka ದ ಅಥವಾ ಭಾರತದ ಬೇರೆ ಎಲ್ಲ ಕೋಟೆಗಳನ್ನು ನೋಡಿದ್ರೆ ಬುರುಜುಗಳ ಒಂದು ನಿರ್ಮಾಣ ನಾವು ಸಾಧಾರಣವಾಗಿ ಗಮನಿಸಿರ್ತೀವಿ. ಈ ಬುರುಜುಗಳೇನು ಅಂದರೆ, ಕೋಟೆಗಳ ಗೋಡೆಗಳು ಸೇರೋ ಒಂದು ಜಾಗದಲ್ಲಿ ಒಂದು ವಾಚ್ ಟವರ್ ರೀತಿ ಒಂದು ನಿರ್ಮಾಣ ಮಾಡಿರ್ತಾರೆ. ಆ ಸ್ಥಳದಲ್ಲಿ ನಿಂತು ವೈರಿಗಳು ಯಾವ ಕಡೆಯಿಂದ ಬರ್ತಾ ಇದ್ದಾರೆ ಅಂತ ನೋಡೋದಕ್ಕೆ ಅನುಕೂಲ ಆಗಲಿ ಅನ್ನೋ ಒಂದು ತಂತ್ರಜ್ಞಾನವನ್ನು ಹಿಂದಿನ ಕಾಲದಲ್ಲಿ ಅಳವಡಿಸ್ಕೊಂಡಿದ್ರು. ಈ ಸ್ಥಳ ಕೂಡ ಹಿಂದಿನ ಕಾಲದಲ್ಲಿ ಒಂದು ವಾಚ್ ಟವರ್ ಆಗಿತ್ತು ಅಂತ ಸ್ಥಳೀಯರು ಹೇಳ್ತಿದ್ದಾರೆ. ಇದಕ್ಕೆ ಕಾರಣ ಏನು ಅಂದರೆ, ಇದು ಈ ಪ್ರದೇಶದಲ್ಲೆಲ್ಲ ಸ್ವಲ್ಪ ಅತಿ ಎತ್ತರದಲ್ಲಿ ಇರುವಂಥ ಜಾಗ. ಅಷ್ಟೇ ಅಲ್ಲದೆ ನೀವು ನನ್ನ ಹಿಂದೆ ನೋಡಿದ್ರೆ ಬಂದು ಇಲ್ಲೆಲ್ಲ ಪೂರ್ತಿ ನಿಮಗೆ ಕೆರೆಯ ಒಂದು ಅವಶೇಷಗಳಿದೆ. ಈಗ ಅವೆಲ್ಲ ಹೊಲಗಳಾಗಿದೆ. ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಮ್ಮ ಸ್ನೇಹಿತರು ಕೊಡ್ತಾರೆ.
ನಾನು ಈ ಹಿಂದೆ ಹೇಳಿದ ಕೆಲವು ವಿಷಯಗಳನ್ನು ಮತ್ತೆ ನೆನಪಿಸೋಕೆ ಇಷ್ಟಪಡ್ತೀನಿ. ತಿರ್ಹುಟ್ ಕೋಟೆಯ ಸುತ್ತಲೂ 7 ಪದರಗಳಲ್ಲಿ ಭದ್ರವಾದ ಗೋಡೆಗಳನ್ನು ಕಟ್ಟಿರ್ತಾರೆ. ಅಷ್ಟೇ ಅಲ್ಲದೆ ನಾವೀಗ ನಿಂತಿರೋ ಈ ಸ್ಥಳ ಇದೆಯಲ್ಲ, ಅದು ಆ ಗೋಡೆಗಳಲ್ಲಿ ಒಂದರ ಮೂಲೆ. ಇದು ಒಂದು ಚಿಕ್ಕ ಸ್ಥಳ, ಕೋಟೆಯ ಒಂದು ಗೋಡೆಯ ಒಂದು ಚಿಕ್ಕ ಮೂಲೆ ಅಷ್ಟೆ. ಇದನ್ನು ಪೂರ್ತಿಯಾಗಿ ಇಟ್ಟಿಗೆಗಳಿಂದ ಕಟ್ಟಿರ್ತಾರೆ.
ಸೊ ನಾನು ನಿಮ್ಗೆ ಆಗಲೇ ಹೇಳಿದೆ, ಈ ಸ್ಥಳೀಯವಾಗಿ ಬಂದು ಈ ಒಂದು ಇಟ್ಟಿಗೆ ನೀವಿಲ್ಲಿ ನೋಡ್ಬೋದು. ಈ ಒಂದು ಸ್ಥಳದಲ್ಲಿ ನಮಗೆ ದೊರಕಿರುವಂಥ ಇಟ್ಟಿಗೆ, ಈ ಇಟ್ಟಿಗೆನ ಇವರು ಇಲ್ಲಿ ಈಟ ಅಂತ ಈಗಲೂ ಕರೀತಾರೆ. ಅಂದರೆ ಒಂದು ಕನ್ನಡದ ಒಂದು ಪದ ಬಳಕೆ ಬಂದು ಕರ್ನಾಟಕದಿಂದ ಎಷ್ಟು ದೂರ ಬಂದು ತಲುಪಿದೆ ಅನ್ನೋದಕ್ಕೂ ಕೂಡ ಇದೊಂದು ಉದಾಹರಣೆ. ಇವರು ಇಷ್ಟೊತ್ತು ಹೇಳಿದ್ರು ಮಾಹಿತಿ ಏನಂದರೆ, ಈ ಒಂದು ಪ್ರದೇಶ ಏನಿದೆಯೋ ನಮ್ಮ ರಾಜಧಾನಿ ಅಂದರೆ ಒಂದು ಸಿಮ್ರಾನ್ಗಢದ ರಾಜಧಾನಿಯ ಒಂದು ಮಧ್ಯಭಾಗದಿಂದ ಸುಮಾರು 12 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಪ್ರದೇಶ. ಹಾಗೂ ಇದು ತುಂಬ ಎತ್ತರದ ಒಂದು ಪ್ರದೇಶ ಆಗಿರೋ ಕಾರಣ ಬಂದು ಇದಕ್ಕೆ ಕೊತ್ವಾಲ್ ಅಂತ ಕರೀತಾರೆ ಅಂತ ಕೂಡ ಮಾಹಿತಿ ಕೊಟ್ಟಿದ್ದಾರೆ. Let's continue.
ಕೋಟೆಯ ಯಾವ ಭಾಗಗಳು ತುಂಬ ಎತ್ತರದಲ್ಲಿ ಇರುತ್ತವೋ ಅವುಗಳನ್ನು ಕೊಟ್ವಾಲ್ ಅನ್ನೋ ಹೆಸರಿನಿಂದ ಕರೆಯಲಾಗತ್ತೆ. ಈ ಕೊಟ್ವಾಲ್ ತಿರ್ಹುಟ್ ಆಸ್ಥಾನದಿಂದ ಸರಿಸುಮಾರು 12 ಕಿಲೋಮೀಟರ್ ದೂರದಲ್ಲಿದೆ. ಹಾಗೇನೆ ಮತ್ತೊಂದು ವಿಶೇಷ ಅಂದರೆ ಈ ಸ್ಥಳದಲ್ಲೇ ರಾಜ್ಯದ ಕಾರ್ ಖಜಾನೆ ಮಾಡಲಾಗ್ತಿತ್ತು. ಕಾರ್ ಖಜಾನೆ ಅಂದರೆ ಭಂಡಾರ, ಆದರೆ ನಿರ್ದಿಷ್ಟವಾಗಿ ಆಯುಧಗಳನ್ನು ಕೂಡಿಡೋದಕ್ಕೋಸ್ಕರ ಅಂತಾನೇ ಮಾಡಿದ ಭಂಡಾರ. ಎಲ್ಲ ಥರದ ಭಂಡಾರ ಅಂತ ಅರ್ಥ ಬರಲ್ಲ. ಈ ಸ್ಥಳದಲ್ಲಿ ಆಯುಧಗಳನ್ನು ಕೂಡಿಡಲಾಗ್ತಿತ್ತು ಮತ್ತು 24 ಗಂಟೆನೂ ಇದರ ಮೇಲೆ ಒಂದು ಕಣ್ಣಿಡಲಾಗ್ತಿತ್ತು.
ತಿರ್ಹುಟ್ ರಾಜ್ಯದ ಸೈನಿಕರು ಶಸ್ತ್ರಸಜ್ಜಿತರಾಗಿ ಫಿಯಾಸುದ್ದೀನ್ ತುಘ್ಲಕ್ನ ವಿರುದ್ಧ ಹೋರಾಡಿದ್ದು ಇಲ್ಲೇ. ಈ ಸ್ಥಳದ ಐತಿಹಾಸಿಕ ಮಹತ್ವಕ್ಕೆ ಸಾಕ್ಷಿಯಾಗಿ ಇಲ್ಲಿರೋ ಇಟ್ಟಿಗೆಗಳ ಪಳೆಯುಳಿಕೆಗಳನ್ನು ನೋಡಬಹುದು. ನೋಡಿ, ಇವತ್ತೇನೋ ಈ ಸ್ಥಳದ ಸುತ್ತಳತೆ 157 ಮೀಟರ್ ಮತ್ತೆ ಎತ್ತರ 24 ಮೀಟರ್ ಇದೆ. ಆದರೆ ಇದನ್ನು ಕಟ್ಟಿದಾಗ ಇದು ಈ ಥರ ಇರಲಿಲ್ಲ. ಹೇಳಬೇಕಂದ್ರೆ ಇನ್ನೂ ಹೆಚ್ಚಿಗೆ ಎತ್ತರ ಇತ್ತು. ಹಾಗಾಗಿ ನೇಪಾಳದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿಗೂ ಕೂಡ ಹನುಮಾನ್ ಡೋಕಾ ದರ್ಬಾರ್ನಲ್ಲಿ ಅಥವಾ ಹನುಮಾನ್ ಡೋಕಾ ಅರಮನೆಯಲ್ಲಿ ನಾವು ಕೋಟ್ಘರ್ ಕಾಣಬಹುದು.
The term kot means the place where the weapon kind of treasury is stored. That is called kot.
And there is a temple called Hanuman temple.
Yeah, Hanuman Dhoka temple.
ಸ್ನೇಹಿತರೆ, ಮತ್ತೊಂದು ಕನ್ನಡದ ಪದವನ್ನು ನೋಡಿ ಯಾವ ರೀತಿ ತೊಗೊಂಬರ್ಬೋದು. ಇದು ಸ್ಥಳೀಯವಾಗಿ ಏನು ಹನುಮಂತನ ಒಂದು ಗುಡಿ ಏನಿದೆ, ಆ ಗುಡಿಯ ಇರುವಂಥ ಪ್ರದೇಶವನ್ನು ಕೋತ್ ಅಂತ ಕರೀತಾರಂತೆ. ಅಂದರೆ ನಮ್ಮ ಕನ್ನಡದಲ್ಲಿ ಕೋತಿ ಅನ್ನೋದೊಂದು ಪದ ಇದೆಯಲ್ಲ, ಇದು ನೇರವಾಗೋ ಅಥವಾ ಹಿಂದೆ ಅಂದರೆ ಯಾವುದೋ ಒಂದು ರೀತಿ ಇದಕ್ಕೂ ಒಂದು ನಂಟಿರೋ ಸಾಧ್ಯತೆ ಇದೆ. ಇದನ್ನು ನಮ್ಮ ಇತಿಹಾಸಕಾರರು ಸಾಕಷ್ಟು ಅಧ್ಯಯನ ಮಾಡಿ ಈ ವಿಷಯಗಳನ್ನು ಬಯಲಿಗೆ ತರಬೇಕು ಅನ್ನೋದನ್ನು ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ.
karnataka ವೀರರ ಭೂಮಿ. ಹತ್ತಾರು ಕನ್ನಡದ ಸಾಮ್ರಾಜ್ಯಗಳನ್ನು ಸೃಷ್ಟಿಸುವಲ್ಲಿ ನಮ್ಮ ನಾಡಿನ ವೀರರ ಪಾತ್ರ ಬಹುದೊಡ್ಡದು. ಭಾರತದಲ್ಲಿ ಸಿಕ್ಕ ಸಿಂಹಪಾಲು ವೀರಗಲ್ಲುಗಳನ್ನು ಹಾಕಿಸಿದ್ದು ಕನ್ನಡದ ಅರಸು ಮನೆತನಗಳಿಂದ ಅನ್ನೋದು ಪ್ರತಿಯೊಬ್ಬ ಕನ್ನಡಿಗನಿಗೆ ಹೆಮ್ಮೆಯ ಸಂಗತಿ. ಹಾಗೆ ಈ ಟೀ ಶರ್ಟ್ನಲ್ಲಿ ಕಂಡುಬರುವ ವೀರ ಒಬ್ಬ ಕಾಲ್ಪನಿಕ ವ್ಯಕ್ತಿಯಾಗಿರದೆ ಹಿಂದೆ ಸೆವುಣರು ಹಾಗೂ ಹೊಯ್ಸಳರಿಗೆ ಆದ ಕಾದಾಟದಲ್ಲಿ ಇಂದಿನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವಿಯಲ್ಲಿ ನಾಡಿಗಾಗಿ ಆದ ಹೋರಾಟದಲ್ಲಿ ಮಡಿದು ಇಂದಿನ ಕೇದಾರೇಶ್ವರ ಗುಡಿಯಲ್ಲಿನ ವೀರಗಲ್ಲಿನಲ್ಲಿ ಅಜರಾಮರನಾಗಿದ್ದಾನೆ ಹಾಗೂ ನಾಡಿನ ವೀರ ಪರಂಪರೆಗೆ ಸಾಕ್ಷಿಯಾಗಿ ನಿಂತಿದ್ದಾನೆ. ಕನ್ನಡಿಗರನ್ನು ಕೆಣಕಿ ಉಳಿದವರಿಲ್ಲ ಎನ್ನುವ ಅಡಿಬರಹದೊಂದಿಗೆ ಮೂಡಿಬಂದ ಈ ವಿನ್ಯಾಸ ಅಖಂಡ ಕರ್ನಾಟಕದ ಎಲ್ಲಾ ಕನ್ನಡಿಗರಿಗೆ ತಮ್ಮ ವೀರ ಪರಂಪರೆಯನ್ನು ಮತ್ತೊಮ್ಮೆ ನೆನಪಿಸುವ ಸಲುವಾಗಿ ಮಾಡಲಾಗಿದೆ. ನಾಡು ನುಡಿಯ ಇತಿಹಾಸ ಸಂಸ್ಕೃತಿಯನ್ನು ಎತ್ತಿಹಿಡಿಯುವ ಇಂಥ ಟೀ ಶರ್ಟ್ ಅನ್ನು ಧರಿಸೋಣ, ಕನ್ನಡದ ಹಿರಿಮೆಯನ್ನು ಜಗತ್ತಿಗೆ ಸಾರೋಣ.
ಕನ್ನಡ ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ ಸಂಸ್ಕೃತಿ ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.